ನಮಸ್ಕಾರ ಸ್ನೇಹಿತರೆ, KEA ಇಂದ 2600ಕ್ಕೂ ಹೆಚ್ಚು ವಿವಿಧ ಹುದ್ದೆಗಳಿಗೆ ಶೀಘ್ರದಲ್ಲಿ ಅಧಿಸೂಚನೆ ಆಗುತ್ತೆ. KEA ಇಂದ ಪ್ರಕಟ ಮಾಡಿದ್ದಾರೆ. Group C exam, FDA, SDA post ಆಗಿರ್ಬೋದು, AE, JE, librarian, assistant operator, administrator, marketing officer, conductor ಸಂಬಂಧಪಟ್ಟಂತೆ ವಿವಿಧ ಹುದ್ದೆಗಳು. ನಿಮ್ಗೆ ಸಿಲೆಬಸ್ ಏನು ಅಂತ ಹೇಳ್ತೀನಿ, ವಿದ್ಯಾರ್ಹತೆ ಕೂಡ, ಎಜುಕೇಶನ್ ಕ್ವಾಲಿಫಿಕೇಶನ್ಸ್ ಕೂಡ ಹೇಳ್ತೀನಿ ಏನಿದೆ ಅಂತ. ನೋಡಿ, PUC, ITI, diploma, any degree, master degree, BSc, MSW, BE, civil, computer science ಎಲ್ಲ ಇದೆ, ಮೆಕ್ಯಾನಿಕಲ್. ಸೊ ಡೀಟೇಲ್ ಆಗಿ ತೋರಿಸ್ತಾ ಹೋಗ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ, 1/1/2025ರಲ್ಲಿ KEA announce ಮಾಡಿದ್ದಾರೆ. ಈ 5 ಡಿಪಾರ್ಟ್ಮೆಂಟ್ಗಳಲ್ಲಿ, ಓಕೆ, ಇಲಾಖೆ ಸಂಸ್ಥೆಗಳು ಯಾವುದು? ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾನಿಲಯ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ, Karnataka soaps and detergent limited, Kalyana Karnataka ರಸ್ತೆ ಸಾರಿಗೆ ಸಂಸ್ಥೆ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ BDA. ಇಲ್ಲಿ BDA FDA SDA 25 post ಇದೆ. ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಯಲ್ಲಿ 750 ಪೋಸ್ಟ್ ಇದೆ. ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯಲ್ಲಿ 1750 ಪೋಸ್ಟ್ ಇದೆ. ಇನ್ನು ಬೇರೆ ಬೇರೆ ಕಡೆ ಬೇರೆ ಬೇರೆ ಹುದ್ದೆಗಳಿಗೆ 44, 38 ಹೀಗೆ. ಇದರ ಡೀಟೇಲ್ ಆಗಿ ತೋಡ್ತೀನಿ. ಇದು ರೆಡಿ ಇದೆ ಪೋಸ್ಟ್. ನೋಟಿಫಿಕೇಶನ್ ಇಷ್ಟೊತ್ತಿಗೆ ಹಾಕ್ಬೇಕಾಗಿತ್ತು, ಯಾಕಾಗಿಲ್ಲ, ಯಾವಾಗ ಆಗುತ್ತೆ, ಡೀಟೇಲ್ ಆಗಿ ಇದನ್ನ ಕೊನೆಯಲ್ಲಿ ನಾವು ನೋಡ್ತಾ ಹೋಗೋಣ. ಇದು KEA, okay, KEA ಇಂದ ಕಂಡಕ್ಟ್ ಮಾಡ್ತಕ್ಕಂಥ ಎಕ್ಸಾಮ್ಸ್ಗಳು. ನೋಡಿ ಯಾವ ಯಾವ ಪೋಸ್ಟ್ ಇದೆ ಅಂತ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಯಾವ್ದಾವ್ದಿದೆ, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯದಲ್ಲಿ ಯಾವ ಯಾವ ಪೋಸ್ಟ್ ಇದೆ ಒಂದ್ಸಲ ನೋಡ್ಕೊಳ್ಳಿ. ಕ್ವಾಲಿಫಿಕೇಶನ್ಸ್ ಬಗ್ಗೆ ಮಾತಾಡೋದಾದ್ರೆ ಮತ್ತೆ ಎಕ್ಸಾಮ್ ಪ್ಯಾಟರ್ನ್ ಹೆಂಗಿರುತ್ತೆ ಅಂತ ನೋಡೋದಾದ್ರೆ, BDA ಬಂದ್ರೆ ಅಲ್ಲಿ FDA SDA ಇರ್ತಕ್ಕಂಥದ್ದು. FDA ಗೆ ನಿಮ್ಗೆ ಯಾವುದೇ ರೀತಿ ಡಿಗ್ರಿ ಇದ್ರು ಓಕೆ, SDA ಗೆ ನಿಮ್ಗೆ PUC ಅಥವಾ ಅದ್ರ ತತ್ಸಮಾನ. Same as usual group C syllabus ಇದೆ. FDA SDA ಕೂಡ KEA ಇಂದ ಕನೆಕ್ಟ್ ಆಗ್ತಾ ಇರ್ತಕ್ಕಂಥದ್ದು. ಯಾವುದು ಒಂದು GK ಇರುತ್ತೆ, ಇನ್ನೊಂದು ಪೇಪರ್ 2 ಕಮ್ಯುನಿಕೇಶನ್ ಪೇಪರ್, ಅದರಲ್ಲಿ ಪತ್ರಿಕೆ, kannada, ಇಂಗ್ಲಿಷ್, Computer ಇರುತ್ತೆ ಪೇಪರ್ 2. ಅದೇ ರೀತಿ ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸ್ ಹೋದ್ರೆ ಅಲ್ಲಿ ಬೇರೆ ಬೇರೆ ಹುದ್ದೆಗಳಿಗೆ ಬೇರೆ ಬೇರೆ ಒಂದಷ್ಟು ಕ್ವಾಲಿಫಿಕೇಶನ್ ಇದೆ. ಎಕ್ಸಾಮ್ ಮಾತ್ರ ಸೇಮ್ ನೋಡಿ. ಪೇಪರ್ 1 ನಿಮ್ಗೆ GK, paper 2 ನಿರ್ದಿಷ್ಟ ಪತ್ರಿಕೆ. ಈ ನಿರ್ದಿಷ್ಟ ಪತ್ರಿಕೆ ಸಿಲೆಬಸ್ ಏನು ಮುಂದೆ ಅವ್ರು ಕೊಡ್ತಾರೆ. ಯಾವ್ದಕ್ಕೆ ನಿರ್ದಿಷ್ಟ ಪತ್ರಿಕೆ? ಅಧಿಕಾರಿ ಮಾರುಕಟ್ಟೆ ಎನಿ ಡಿಗ್ರಿ, ಕಿರಿಯ ಅಧಿಕಾರಿ ಮಾರ್ಕೆಟಿಂಗ್, ಇದೆರಡು ಮಾರ್ಕೆಟಿಂಗ್. ಮಾರ್ಕೆಟಿಂಗ್ ಅಂದ ತಕ್ಷಣ ನಿಮ್ಗೆ MBA ಬೇಕಾಗುತ್ತೆ ಇಲ್ಲಿ. ಓಕೆ, ಇಲ್ಲಿ Marketing officer, ಇಲ್ಲಿ junior marketing officer, assistant operator. ಇದಕ್ಕೆ ಅಸಿಸ್ಟೆಂಟ್ ಆಪರೇಟರ್ SLC ITI ಇದ್ರೆ ಸಾಕು. ಲೆಕ್ಕಪತ್ರ ಮಾರುಕಟ್ಟೆ ಅಧಿಕಾರಿಗೆ ಎನಿ ಡಿಗ್ರಿ MBA finance ಅಥವಾ ಎನಿ ಡಿಗ್ರಿ ACW ACA ಮಾಡಿದ್ರೆ ಆಯ್ತು, ಅಥವಾ 5 year experience at junior office ಅಲ್ಲಿ ಇದ್ರೆ ಬೇಕಾಗುತ್ತೆ. ಒಂದಷ್ಟು ಈ ತರದ ಮಾರ್ಕೆಟಿಂಗ್ ಗೆಲ್ಲ ಎಕ್ಸ್ಪೀರಿಯನ್ಸ್ ಕೇಳಿದ್ದಾನೆ ಅಷ್ಟೇ. ಕಿರಿಯ ಅಧಿಕಾರಿಗೆ MSc chemistry, MSc chemistry ಇದೆ. ಕಿರಿಯ ಅಧಿಕಾರಿ ಉತ್ಪಾದನೆ ಮತ್ತು ನಿರ್ವಹಣೆಗೆ BE BTech ಇದೆ. ಅದರಲ್ಲಿ ಎಲೆಕ್ಟ್ರಿಕಲ್, ಇಂಡಸ್ಟ್ರಿಯಲ್, ಕೆಮಿಕಲ್ ಇದೆ, MSc chemistry ಇದೆ.
ಇಲ್ಲಿ ನೋಡಿ ಎನಿ ಡಿಗ್ರಿ ನೋಡಿ, ಮಾರಾಟ ಪ್ರತಿನಿಧಿ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗೆ ಎನಿ ಡಿಗ್ರಿ ಕೇಳಿದ್ದಾನೆ, ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್. ಅದೇ ಜೂನಿಯರ್ಗೆ PUC ಕೇಳಿದ್ದಾನೆ. ಇವ್ರಿಗೆ ಈ ತರದ ಎನಿ ಡಿಗ್ರಿ ಇರುತ್ತಲ್ಲ ನೋಡಿ, usually any degree, PUC, ITI, diploma ಅಂತ ಪೋಸ್ಟ್ ಗಳಿಗೆ same group C syllabus, GK ಪತ್ರಿಕೆ ಇರುತ್ತೆ, ಪೇಪರ್ 2 ಲಿ kannada, ಇಂಗ್ಲಿಷ್, Computer ಇರುತ್ತೆ. ಪೇಪರ್ 1 GK ಇರುತ್ತೆ, paper 2 communication paper, Kannada, English and computer ಇರುತ್ತೆ. ಓಕೆ, ಇನ್ ಬೇರೆದಕ್ಕೆ ಮತ್ತೆ ನಿರ್ದಿಷ್ಟ ಪತ್ರಿಕೆ ಕೊಟ್ಟಿದ್ದಾನೆ. ಇಲ್ಲೂ ಅಷ್ಟೇ ಜೂನಿಯರ್ ಪ್ರೋಗ್ರಾಮರ್, ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾನಿಲಯ, ಆರೋಗ್ಯ ಅಂದ್ರೆ ಹೆಲ್ತ್, ಅಲ್ಲಿ ಜೂನಿಯರ್ ಪ್ರೋಗ್ರಾಮರ್ ಕೇಳಿದ್ದಾರೆ. Bachelor degree in engineering in electronics and computer, ಅಂದ್ರೆ ನಿರ್ದಿಷ್ಟ ಪತ್ರಿಕೆ ಅಂತದ್ದು ನೀವು ಯಾವ ಒಂದು ಸಬ್ಜೆಕ್ಟ್ ಮೇಲೆ ಕೇಳಿರ್ತಾನೆ ಅದ್ರದ್ದಾಗಿರುತ್ತೆ ಅಷ್ಟೇ. ಯಾವುದು paper 2 specific paper. Paper 1 GK same ಇರುತ್ತೆ, ಎಲ್ಲ ಎಕ್ಸಾಮ್ಸ್ ಗಳಿಗೂ ಏನ್ GK ಕೇಳ್ತಾನೆ ಅದೇ GK ಇರುತ್ತೆ. ಓಕೆ, ಹಾಗೆ ಇಲ್ಲಿ ಸಹಾಯಕ ಗ್ರಂಥಪಾಲಕ, ಇದಕ್ಕೆ master degree in library science ಅಲ್ಲಿ ಮಾಡಿರ್ಬೇಕು. Okay, and must possess computer knowledge ಗೊತ್ತಿರಬೇಕು. ಆದ್ರೆ ಈ ಹುದ್ದೆಗಳಿಗಿದೆಯಲ್ಲ ಸಹಾಯಕ ಗ್ರಂಥಪಾಲಕ, ಇದು ಗ್ರೂಪ್ ಸಿ. ಓಕೆ, ಸಹಾಯಕ ಗ್ರಂಥಪಾಲಕ ಗ್ರೂಪ್ ಸಿ, ಕಿರಿಯ ಸಹಾಯಕ ಗ್ರೂಪ್ ಸಿ, ಅದಕ್ಕೆ GK same, GK paper and communication paper, Kannada, English, computer. Okay, ಈ civil ಸಹಾಯಕ ಇಂಜಿನಿಯರ್ civil ಗೆ civil ಬ್ಯಾಚುಲರ್ ಡಿಗ್ರಿ ಬೇಕಾಗುತ್ತೆ, civil ರಿಲೇಟೆಡ್ ಪೇಪರ್ 2 ಇರುತ್ತೆ ಅಷ್ಟೇ. ಓಕೆ, ಇನ್ನು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಗೆ ಬಂದ್ರೆ ತುಂಬಾ ಹುದ್ದೆಗಳು ಇದರಲ್ಲಿ ಇರೋದು ಕಲ್ಯಾಣ ಕರ್ನಾಟಕ ಮತ್ತು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ. ಇದಕ್ಕೆ ಇನ್ನು ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಗೆ ಇನ್ನು ಇಲಾಖೆಯಿಂದ ನಿಗದಿತ ಪಠ್ಯಕ್ರಮ ಸಿಕ್ಕಿಲ್ಲ. ಇದಕ್ಕೂ ಸೇಮ್ ಸರ್ ಆಲ್ಮೋಸ್ಟ್ ನಿಮಗೆ ನೋಡಿ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಏನಿದೆ GK plus paper 2 English Kannada same ಇರುತ್ತೆ, ಇದಕ್ಕೂ ಆಲ್ಮೋಸ್ಟ್ ಸೇಮ್ ಇರುತ್ತೆ. ಬಟ್ ಇಲ್ಲಿ ನಿಮ್ಗೆ ಕಾನೂನು ಅಧಿಕಾರಿ ಅಂತ ಏನ್ ಕೇಳಿರ್ತಾನಲ್ಲ, ಈ ಕಾನೂನು ಅಧಿಕಾರಿಗಳಿಗೆ ಸ್ವಲ್ಪ ನಿರ್ದಿಷ್ಟ ಪತ್ರಿಕೆಗಳು ಚೇಂಜ್ ಇರುತ್ತೆ. ಇದು ನಾರ್ಮಲ್ ಇರ್ತಕ್ಕಂಥದಕ್ಕೆಲ್ಲ ಈಗ MSW ಇದೆ, MSW qualification ಕೇಳಿದ್ದಾನೆ ಅಂತಂದ್ರೆ ಇದಕ್ಕೆ ಸ್ಪೆಸಿಫಿಕ್ ಆಗಿ ನಿರ್ದಿಷ್ಟ ಪತ್ರಿಕೆ ಇರುತ್ತೆ. ಅಂದ್ರೆ ನಾರ್ಮಲ್ ಡಿಗ್ರಿ ನಾರ್ಮಲ್ ಆದ್ರೆ ನಿಮ್ಗೆ ನಾರ್ಮಲ್ ಎಕ್ಸಾಮ್ ಅಂದ್ರೆ group C syllabus, group C paper pattern. ಯಾವ್ದಲ್ಲಿ ನಿಮ್ಗೆ ಸ್ಪೆಸಿಫಿಕೇಶನ್ಸ್ ಕೇಳಿರ್ತಾನೆ ಅಂದ್ರೆ MSW ನೇ ಬೇಕು, BE ನೇ ಬೇಕು, civil ಬೇಕು, ಓಕೆ, ಲೈಬ್ರರಿಯನ್ನೇ ಮಾಸ್ಟರ್ ಡಿಗ್ರಿ ಬೇಕು ಅಂತದ್ದು ನಿರ್ದಿಷ್ಟ ಪತ್ರಿಕೆ ಚೇಂಜ್ ಇರುತ್ತೆ ಅಷ್ಟೇ ಆತರ. ಓಕೆ, ಅದೇ ರೀತಿ ಇಲ್ಲೊಂದಷ್ಟು ಹುದ್ದೆಗಳಿದೆ ನೋಡಿ, ಇದು ನೀವೇ ನೋಡ್ಕೋತೀರಾ. ನಿಮ್ಗೆ ಕೃಷಿ ಮಾರಾಟ ಇಲಾಖೆ ಅಲ್ಲೂ ಕೂಡ ಅಷ್ಟೇ, ಕೃಷಿ ಮಾರಾಟದ ಎಲ್ಲಾ ಹುದ್ದೆಗಳಿಗೆ ಸೇಮ್ ಸಿಲೆಬಸ್, ಅಂದ್ರೆ ಗ್ರೂಪ್ ಸಿ ಸಿಲೆಬಸ್, ಪತ್ರಿಕೆ 1, ಪತ್ರಿಕೆ 2, GK and ಪತ್ರಿಕೆ 2. ಇಲ್ಲಿ ಏನಾಗುತ್ತೆ ಅಂತಂದ್ರೆ ನಿರ್ದಿಷ್ಟ ಪತ್ರಿಕೆ ಅಂತ ಕೊಡ್ತಾನೆ. ಯಾಕೆ ಅಗೇನ್ ಇಲ್ಲಿ ಅಗ್ರಿಕಲ್ಚರ್, ನಿಮ್ಗೆ ಈಗ ಅಗ್ರಿಕಲ್ಚರ್ KPSC ಅಂತ ಆಗಿದೆ ನೋಡಿ, ಅದೇ ರೀತಿ ಇಲ್ಲೂ ಕೂಡ ಅಗ್ರಿಕಲ್ಚರ್ ರಿಲೇಟೆಡ್ ಆಗಿರೋದ್ರಿಂದ, ಕೃಷಿ ಮಾರಾಟ ಇಲಾಖೆ ಆಗಿರೋದ್ರಿಂದ ಈಗ ಸಹಾಯಕ ಅಭಿಯಂತರು ಇಲ್ಲಿ ಕೇಳಿದ್ದಾನೆ, BE civil ಕೇಳಿದ್ದಾನೆ. Okay, assistant engineer, junior ಇಂಜಿನಿಯರ್ಗೆ ಡಿಪ್ಲೊಮಾ civil ಕೇಳಿದ್ದಾನೆ. ಅರ್ಥ ಆಗ್ತಿದೆಯಲ್ಲ? ಪ್ರಥಮ ದರ್ಜೆ ಸಹಾಯಕರಿಗೆ ಯಾವುದೇ ಕಾನೂನು ರೀತಿ ವಿಶ್ವವಿದ್ಯಾನಿಲಯದಿಂದ ಪದವಿ, ಎನಿ ಡಿಗ್ರಿ ಇದ್ರೆ ಓಕೆ.
ಫೈನ್. ಮಾರುಕಟ್ಟೆ ಮೇಲ್ವಿಚಾರಕರು BSc agriculture marketing ಇದ್ರೆ ಆಯ್ತು, BSc horns ಇದ್ರೆ ಆಯ್ತು. ಓಕೆ, ಸೊ ಈ ರೀತಿ ಕೇಳಿದಾನೆ ಸ್ನೇಹಿತರೆ. ಹಾಗೆ ಇಲ್ಲಿ ಇನ್ನೊಂದಷ್ಟು ದ್ವಿತೀಯ ದರ್ಜೆ ಸಹಾಯಕರಿದೆ, ಅದಕ್ಕೆ ಮಾರಾಟ ಸಹಾಯಕರಿದೆ 75 ಹುದ್ದೆ, ಪ್ರಥಮ ದರ್ಜೆ ಸಹಾಯಕರು, ದ್ವಿತೀಯ ದರ್ಜೆ ಸಹಾಯಕರು, ತಾಂತ್ರಿಕ ಶಿಕ್ಷಣ ಇಲಾಖೆ, ಇದಕ್ಕೆಲ್ಲ same group C syllabus. GK ಇದೆ, ಪೇಪರ್ 1, ಪೇಪರ್ 2 ನಿಮ್ಗೆ ಕಮ್ಯುನಿಕೇಶನ್ ಪೇಪರ್ ಇದೆ. ಇವೆಲ್ಲ ಆಗುತ್ತೆ, ರೆಡಿ ಇದೆ. ಅವನು ಹೇಳಿದ್ದಾನೆ ಇದರಲ್ಲಿ, ಇದು ಎಲ್ಲಾ ಹುದ್ದೆಗಳಿಗೆ ಅಧಿಸೂಚನೆ ರೆಡಿ, ಎಲ್ಲ ಸಿದ್ಧತೆ ಇದೆ, ಅವನೇ ಈ ಒಂದು ಪತ್ರಿಕಾ ಪ್ರಕಟಣೆಯಲ್ಲಿ ಹೇಳಿದ್ದಾನೆ ಸರ್. ಆದ್ರೆ ಏನು ಈ ಒಂದು ಮೀಸಲಾತಿ ಇತ್ತಲ್ಲ, SC ಒಳಪಂಗಡಗಳ ಮೀಸಲಾತಿ ಮಾಡ್ಬೇಕಾಗಿದೆಯಲ್ಲ, ಏನು ಸರ್ಕಾರದ ನೋಟಿಫಿಕೇಶನ್ಗಳು ತಡೆ ಹಿಡಿದಿದ್ದಾರಲ್ಲ, ಈ 2 ತಿಂಗಳು 3 ತಿಂಗಳು ಆಗ್ಬೇಕು ಅಂತಿದಾರಲ್ಲ, ಸೊ ಅದಾದ್ಮೇಲೆ ಈ ಒಂದು ನೋಟಿಫಿಕೇಶನ್ ರಿಲೀಸ್ ಆಗುತ್ತೆ. ಇದು ಅಕಸ್ಮಾತ್ ತಡೆ ಹಿಡಿದಿರ್ಲಿಲ್ಲ ಅಂದಿದ್ರೆ ಇಷ್ಟೊತ್ತಿಗಾಗ್ಲೇ ನೋಟಿಫಿಕೇಶನ್ ಬಂದಿರೋದು. ಹಾಗೆ KPSC ಇಂದನೂ ಒಂದಷ್ಟು ನೋಟಿಫಿಕೇಶನ್ ಅದನ್ನ ಮಾಡೋಣ, ಸಪರೇಟ್ ವಿಡಿಯೋ ಮಾಡೋಣ KPSC ಸಂಬಂಧಪಟ್ಟಂತೆ ಯಾವ ಯಾವ ಹುದ್ದೆಗಳು ಮುಂದೆ ಇದೆ. ಅದು ತುಂಬಾ ಎಕ್ಸಾಮ್ಸ್ ಗಳಿದೆ KPSC ಇದು, ಅದನ್ನೇ ಕಂಡಕ್ಟ್ ಮಾಡ್ತಾ ಇದ್ದಾರೆ ಅವರು. ಸೊ ಅವ್ರದ್ದು ಕೂಡ ನೋಟಿಫಿಕೇಶನ್ಸ್ ಬರಬೇಕು. ಅಂಡ್ ಯಾವಾಗ ಆಗ್ಬೋದು ಇವೆಲ್ಲ? ಸೊ ಅವ್ರು ಹೇಳಿದ್ದಾರೆ ಇದು ಯಾವಾಗ ಸರ್ಕಾರದಿಂದ ಈ ಒಂದು ಮೀಸಲಾತಿ ಸಂಬಂಧಪಟ್ಟಂತೆ ಕ್ಲಿಯರ್ ಆಗುತ್ತೆ, ನೋಟಿಫಿಕೇಶನ್ ಟಕ್ ಅಂತ ಬರುತ್ತೆ ನಿಮ್ಗೆ. ಯಾವಾಗ ಆಗ್ಬೋದು? ಸೊ ಮೋಸ್ಟ್ ಪ್ರಾಬಬ್ಲಿ ಇದೆಲ್ಲ ನಿಮ್ಗೆ ಮಾರ್ಚ್ ಆಗ್ಬೋದು ಅನ್ಕೋತೀನಿ ಸ್ನೇಹಿತರೆ, February to March, okay, up to April maximum, ಈ 3 ತಿಂಗಳಲ್ಲಿ ಆಗ್ಬೋದು. ನೋಡಿ, ಈ ಒಂದು GK ಸಂಬಂಧಪಟ್ಟಂತೆ ನಾವು ಏನ್ ಸರಣಿ ಮಾಡ್ತಾ ಇದೀವಿ, 100ಕ್ಕಿಂತ ಹೆಚ್ಚು GK separate playlist ಮಾಡಿದೀವಿ. ಅದು KEA KPSC ಗೆ ಮಾಡಿದೀವಿ. ಇವಾಗೆಲ್ಲ ಎಕ್ಸಾಮ್ಗಳಾದವು KEA ಇಂದ. ಹಾಗೆ ಪೇಪರ್ 2ಗೆ PDO village accountant ಮತ್ತೆ Group C ಹುದ್ದೆಗಳಿಗೆ ನಾವು PDO ಏನು ಪೇಪರ್ 2ಗೆ ಒಂದು ಸಪರೇಟ್ ಪ್ಲೇಲಿಸ್ಟ್ ಮಾಡಿದೀವಿ. ಇಲ್ಲೂ ಕೂಡ ನಿಮ್ಗೆ 100ಕ್ಕಿಂತ ಹೆಚ್ಚು ವಿಡಿಯೋಗಳು ಸಿಗುತ್ತೆ. ಯಾವುದಕ್ಕೆ? kannada, ಇಂಗ್ಲಿಷ್, Computer ಸಂಬಂಧಪಟ್ಟಂತೆ. ನೋಡಿ, ಯಾರು ಪ್ರಿಪೇರ್ ಆಗಿಲ್ಲ ಪ್ರಿಪೇರ್ ಆಗಿ, ಮತ್ತೆ ಯಾರು ಇನ್ನು ನೀವು ಕ್ವಾಲಿಫಿಕೇಶನ್ ಸಂಬಂಧಪಟ್ಟಂತೆ ಏನಾದ್ರು ರೆಡಿ ಮಾಡ್ಕೋಬೇಕಾ ಮಾಡ್ಕೊಳ್ಳಿ ಬಿಫೋರ್ ನೋಟಿಫಿಕೇಶನ್ ಆಗೋ ತನಕ. ಇವೆಲ್ಲ ವಿಡಿಯೋ ಸರಣಿಗಳನ್ನ ನಾವೇನ್ ಮಾಡಿದೀವಿ, ಇವೆಲ್ಲ ನಿಮ್ಗೆ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಇದನ್ನೆಲ್ಲ ನೀವು ರೆಫರ್ ಮಾಡಬಹುದು. ಇನ್ನು ತುಂಬಾ ಎಕ್ಸಾಮ್ಸ್ ಗಳಿವೆ, ಎಕ್ಸಾಮ್ ನೋಟಿಫಿಕೇಶನ್ ಆಗೋದಿದೆ. ಸೊ ಇದನ್ನೆಲ್ಲ ನೀವು ನೋಡ್ಕೋಬಹುದು. ಬಜೆಟ್ ಆಗಿರ್ಬೋದು, current affairs ಆಗಿರ್ಬೋದು, ಇವೆಲ್ಲ ನಿಮ್ಗೆ ಸ್ಕೀಮ್ಸ್ ಆಗಿರ್ಬೋದು. ಓಕೆ, ಇವೆಲ್ಲ ಕೂಡ ನಿಮ್ಗೆ ಮತ್ತೆ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ kannada, ಇಂಗ್ಲಿಷ್ ಇವೆಲ್ಲ ಕೂಡ ಇದೆ. ಇವೆಲ್ಲ ಲಿಂಕ್ಸ್ ಕೊಡ್ತೀನಿ ನಾನು ನಿಮ್ಗೆ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಹಾಗೆ KPSC ಅಂತ ಯಾವ್ದಾವ್ದು ಆಗುತ್ತೆ ನೋಟಿಫಿಕೇಶನ್, ಯಾವ್ದಾವ್ದು ರೆಡಿ ಇದೆ, ಅಲ್ಲೂ ಕೂಡ FDA SDA ready ಇದೆ, ಮತ್ತೆ ನಮ್ಮ SDA ready ಇದೆ, ಆಗ್ಬೇಕು ಅದು ಕೂಡ PDO ಸಂಬಂಧಪಟ್ಟಂತೆ ಅಲ್ವಾ. ಸೊ ಇವೆಲ್ಲ ಇದೆ, ಅದು ಕೂಡ ಸಪರೇಟ್ ವಿಡಿಯೋ ಮಾಡೋಣ. ಇದು ರೆಡಿ ಇದೆ, KPSC ಅಧಿಕೃತವಾಗಿ ಪ್ರಕಟಣೆ ಆಗಿರ್ತಕ್ಕಂಥದ್ದು. So any doubt comment section comment ಮಾಡಿ. ನಮ್ಮ ಇನ್ಸ್ಟಾಗ್ರಾಮ್ ಮತ್ತೆ ಫಾಲೋ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.